ಏ ಏ ಯಾಕ್ರೋ ಯಾಕ್ರಲ್ಲ?
ನೀನೇ ನೀನೇ ಮಾಡಿರೋದು ಕೊಲೆ.
ನೀನೇ ತಾನೇ ಕೊಲೆ ಮಾಡಿರೋದು.
ಆ
ನಿಜ ಬೊಗಳು
ನಮ್ ತಾಯಿ ಸತ್ವಾಗ್ಲು ನಾನಲ್ಲ ಕಣ್ರೋ.
ಮಗನೇ, ರಾತ್ರಿ ಚಾಲೆಂಜ್ ಮಾಡ್ದಂಗೆ ಪ್ರೂವ್ ಮಾಡ್ಬಿಟ್ಟಲ್ಲ ನೀನು.
ಹ್ಮ್
ಆ ಚಾಲೆಂಜಾ? ನನ್ನ ಪಾಪು ಅಂತೀಯ? ಬೆಳಗಾಗೋಷ್ಟ್ರಲ್ಲಿ ನಾನು ಏನು ಅಂತ ಪ್ರೂವ್ ಮಾಡ್ತೀನಿ. ಇವನ್ ಮೇಲೆ ಆಣೆ. ಲೋ, ನಾನ್ ಚಾಲೆಂಜ್ ಮಾಡಿದ್ದು ಈ ಮಾತ್ರೆ ತಗೊಂಡು ಪವರ್ ಜಾಸ್ತಿ ಮಾಡ್ಕೊಂಡು ಜಿಲೇಬಿನ ನಿಮಗಿಂತಲೂ ಜಾಸ್ತಿ ಇಂಪ್ರೆಸ್ ಮಾಡ್ಬೇಕು ಅಂತ ಕಣ್ರೋ.
ಹಾ
ಕ್ರಾಂತಿ ಮಾಡಕ್ಕೆ ಈ ಟ್ಯಾಬ್ಲೆಟ್ ತಗೋಬೇಕು, ಇನ್ನು ಕೊಲೆ ಮಾಡಕ್ಕೆ ತಾಕತ್ ಎಲ್ಲಿಂದಲೋ ಬರುತ್ತೆ. ಲಾ, ನೀವ್ ಹಿಂಗೆ ಹೆದರ್ಸ್ತಾ ಇದ್ರೆ ರಕ್ತ ವಾಂತಿ ಮಾಡ್ಕೊಂಡು ನಾನೇ ಸತ್ತೋಗ್ಬಿಡ್ತೀನಿ. ಹೋಗ್ರೋ
ಏಯ್,
ಹೋಗ. ಲೇ, ನೀನೇನೋ ನೀನು?
ಸರ್ ಹೇಳಿ ಸರ್. ಸರ್ ಮನೇಲೇ ಇದ್ದೀನಿ ಸರ್. ಸರ್ ಅವ್ರಿಗೇನು ವಿಷಯ ಗೊತ್ತಿಲ್ಲ, ಎಲ್ಲ ನಾನೇ ಮ್ಯಾನೇಜ್ ಮಾಡ್ತೀನಿ ಸರ್. ಸರ್ ಸರ್ ಬೇಡ ಸರ್, ನಾನೇ ಬಂದ್ಬಿಡ್ತೀನಿ ಸರ್. ಸರ್ ಹೊರಟಿದ್ದೀನಿ ಸರ್, ಬಂದೆ ಪ್ಲೀಸ್ ಸರ್, ಬಂದೆ ಸರ್, ಬಂದೆ ಸರ್, ಬೇಡ ನಾನೇ ಬರ್ತೀನಿ sir. Okay sure sure yeah yeah.
ಏಯ್, ಯಾರ್ದೋ ಫೋನು?
ಯಾರ ಹತ್ರ ಮಾತಾಡ್ತಿದ್ದೋ?
ಏಯ್, ಎಲ್ಲೋ ಹೋಗ್ತಾ ಇದ್ಯಾ?
ಯಾವುದೊಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ನಾನು. ಬರೋ ತನಕ ಡೋರ್ ಲಾಕ್ ಓಪನ್ ಮಾಡಿಬಿಡಿ, ಫೋನ್ ಕಾಲ್ ಪಿಕ್ ಮಾಡಿಬಿಡಿ, ಓಕೆನಾ? ಆಯ್ತಾ, ಬರಲಾ?
ಲೇಯ್, ನಮ್ಮಿಬ್ರನ್ನ ಇಂಥ ಪರಿಸ್ಥಿತಿ ಬಿಟ್ಟು ಎಲ್ಲೂ ಹೋಗ್ತಾ ಇದ್ಯಾ? ಎಲ್ಲೂ ಹೋಗಾಗಿಲ್ಲ, ಯಾರು ಎಲ್ಲೂ ಹೋಗಾಗಿಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಳ್ರು, ನಾನು ಹೋಗೋದು ತುಂಬ ಇಂಪಾರ್ಟೆಂಟ್ ಇದೆ. ಟೂ ಮಿನಿಟ್ಸ್ ಮಾಡ್ಬಿಡ್ತೀನಿ ಆಯ್ತಾ? ಹೋಗ್ಬಿಟ್ಟು ಬರ್ತೀನಿ, ಇಮಿಡಿಯೇಟಾಗಿ ಬರ್ತೀನಿ.
ಲೇ,
ಯಾರು ಬಂದ್ರು ಬಾಗಿಲು ತೆಗಿಬೇಡ್ರು.
ನನ್ನ ದಿವ್ಯ ದೃಷ್ಟಿ ಹೇಳುತ್ತಿದೆ, ಇವತ್ತಿಂದ ನಿಮಗೆ ಕಂಟಕ ಶನಿ ಆರಂಭ.
ನಾ ಲವ್ ಗಿವೆಲ್ಲ ಮಾಡಲ್ಲಪ್ಪ, ನಾ ತುಂಬ ಒಳ್ಳೆ ಹುಡುಗ. ನಾ ಏನೇ ಇದ್ರು ಪಿಂಕ್ ಪಾರ್ಟಿ ಮಾಡ್ತೀನಿ. ಏನಂತೀಯ ಜಿಲೇಬಿ?
ನಿನ್ನೆ ರಾತ್ರಿ ನನ್ನ ಮನೆ ಜೋಪಾನವಾಗಿ ನೋಡ್ಕೊಂಡಿದ್ದಕ್ಕೆ ತುಂಬ thanks.
ಅಯ್ಯೋ. ಹ್ಮ್.
ತುಂಬ ಲೇಟ್ ಆಗ್ತಾ ಇದೆ, ಬಾ ಹೋಗೋಣ. ಪ್ರೊಫೆಷ್ನಲಿ ನಾನು ತುಂಬ ಸ್ಟ್ರಿಕ್ಟ್.
ವಿಜಿ, ಏನಾಯ್ತು? ಏಯ್, ರಿಲ್ಯಾಕ್ಸ್ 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 ರಿಲ್ಯಾಕ್ಸ್. ಏನಾಯ್ತು?
ಜಿಲೇಬಿ ದೆವ್ವ ಆಗ್ಬಿಟ್ಟವಳೆ ಕಡ್ಲ, ಇಲ್ಲೇ ಸುತ್ತಾಡ್ತಾವಳೆ.
ಸುಮ್ಮನಿರೋ ವಿಜಿ, ನಾ ಇಲ್ವಾ? ಹೆದರ್ಕೋಬೇಡ, ಸಮಾಧಾನ ಮಾಡ್ಕೋ.
ನಿಜವಾಗ್ಲು ಕಣೋ.
ಏನ್ ಮಾಡೋದು, ಮನೇಲಿ ಡೆಡ್ ಬಾಡಿ ಇದ್ದಾಗ ಇದೆಲ್ಲ ಕಾಮನ್.
ಆ
ಹೆದರ್ಕೋಬೇಡ, ಎದೊಳ್ ಮೇಲೆ ರಿಲ್ಯಾಕ್ಸ್ ಆಗು.
ನಮ್ಮ ಅಪ್ಪ ಏನಾದ್ರ ಮಾತಾಡ್ಬೇಕು ಕಡ್ಲ.
ಮಾಡು.
ಫೋನು
ನಿನ್ನ ಹತ್ರ ಇದೆಯಲ್ಲೋ,
ಜಿಲೇಬಿ ದಿಮ್ಮೇಲಿದೆ ಕಡ್ಲ.
ತಾಳು ತಗೊಂಬರ್ತೀನಿ.
ಹುಷಾರು ಹುಷಾರಪ್ಪ.
ತಲೆ ಕೆಡಿಸ್ಬೇಡ, ಸುಮ್ಮನಿರೋ.
ಅಯ್ಯೋ, ತಲೆ ಕೆಟ್ಟೋಗಿರೋದು ನನಗೆ.
ಏಯ್,
ಯಾಕಂಗ್ ಕಿರ್ಚ್ಕೊಂಡೆ? ಜಿಲೇಬಿ ನೋಡಿ ಎದ್ರಕೊಂಡ.
ನೀನ್ ಹೇಳಿದೆ ಕರೆಕ್ಟ್ ಕಣಲ್ಲ.
ಲೇ, ಆ ಸ್ವಾಮಿ ನನ್ ಮಗ ಎಲ್ಲಾ ಮಾಡ್ಬಿಟ್ಟು ನಮ್ಮಿಬ್ರು ಬಿಟ್ಟೊಟ್ಟೋಗವನೆ ಕಣ್ಲ.
ಇನ್ನು ಇಲ್ಲೇ ಇದ್ರೆ ಗ್ಯಾರಂಟಿ ಸತ್ತೋಗ್ತೀವಿ ಅಷ್ಟೇ. ಬಾ ಹೋಣ.
ಈಗ್ಲೇ ಸಾಯಿಸ್ಬಿಡ್ತಾನೆ ಕಣ್ಲ.
ಏ ಬರಬಾ.
ನಡಿಯೋ, ನಡಿ ನಡಿ ನಡಿ.
ಯಾಕ್ರೋ ಹಂಗ್ ನೋಡ್ತಾ ಇದೀರಾ? ನಾನ್ರೋ ನಾನ್ರೋ ಗುರು.
ಏ ಗುರು, ನಿನ್ನ ನಾವಿಲ್ಲಿ ಎದ್ರಕೊಂಡು ಸಾಯ್ತಾ ಇದ್ರೆ ಏನೋ ನಿಂತ್ಕೊಳ್ಳು.
ಲೋ, ಯಾರೋ ಶೂಟಿಂಗ್ ಮಾಡ್ತಾ ಇದ್ರು ಕಣ್ರು, ಮೇಲ್ಗಡೆನೆ ಕೆಳಗಡೆ ತನಕ ನನ್ ಬಕ್ರ ಮಾಡಿ ಕಲರ್ ಹಾಕಿ ಮೆತ್ ಬಿಟ್ಟಿದರು.
ಅಯ್ಯೋ,
ಏಯ್, ಎಲ್ಲೋ ಹೋಗಿದ್ದೆ? ಯಾರ ಜೊತೆ ಮಾತಾಡಿದ್ದು? ಏನೋ ನಿನ್ ಕತೆ?
ಅದಾ ಒಂದ್ ದೊಡ್ಡ ಕತೆ. ಏಯ್
ನನ್ಗೆಲ್ಲ ಗೊತ್ತು, ನೀನೇ ಕೊಲೆ ಮಾಡ್ಬಿಟ್ಟು ನಾಟಕ ಆಡ್ತಾ ಇದ್ಯಾ. ನಾವಿಬ್ರು ಹೋಗ್ತಾ ಇದೀವಿ, ನೀನ್ ಏನಾದ್ರೂ ಮಾಡ್ಕೊಂಡು ಸಾಯಿ.
ಲೋ, ಏನೇನೋ ಮಾತಾಡ್ತಿದ್ರಲ್ರೋ,
ಏಣ ಇಟ್ಕೊಂಡು ನೀನ್ ಏನ್ ಬೇಕಾದ್ರೂ ಮಾಡ್ಕೋ. ನಡಿಯೋ.
ನಿಂತ್ಕೊಳ್ರು, ನಾನ್ ಏನಾಯ್ತಂತ ಹೇಳ್ತೀನಿ ಕೇಳ್ರು. ಬೆಳಗ್ಗೆ ಬಾಸ್ ಕಾಲ್ ಮಾಡಿದ್ರು, ದುಬೈ ಹೋಗಕ್ಕೆಲ್ಲ ರೆಡಿನಾ, ಪ್ಯಾಕಿಂಗ್ ಆಯ್ತಾ ಅಂತ ಕೇಳಿದ್ರು. ಏನೋ ಇಂಪಾರ್ಟೆಂಟ್ ವಿಷಯ ಇದೆ, ಮನೆಗೆ ಬರ್ತೀರಿ ಅಂತ ಹೇಳಿದ್ರು. ಇಲ್ಲಿ ಬಂದ್ರೆ ಪ್ರಾಬ್ಲಮ್ ಆಗತ್ತೆ ಅಂತ ನಾನೇ ಟೈಮ್ ವೇಸ್ಟ್ ಮಾಡಿದೆ, ಇಲ್ಲಿಂದ ಎದ್ದು ಹೊತ್ತೋದೋ ಓಡೋದೆ. ನಮಸ್ಕಾರ ಸರ್, ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ರಲ್ಲ ಸರ್?
ಹಾ, ನೀನೇ ರಿಸ್ಕ್ ತಗೊಂಡೆ, ನಾನೇ ಬರ್ತಾ ಇದ್ದೆ. <laughs> It's okay, no problem. See, ಈ ಕವರಲ್ಲಿ ನಿಮ್ಮ ಮೂರು ಜನದ್ದು ಪಾಸ್ಪೋರ್ಟು, ವೀಸಾ, ಏರ್ ಟಿಕೆಟ್ ಎಲ್ಲ ರೆಡಿ ಇದೆ. ಆರು ಗಂಟೆಗೆಲ್ಲ ಏರ್ಪೋರ್ಟಲ್ಲಿ ಇರಬೇಕು. ನಾಲ್ಕು ಗಂಟೆಗೆಲ್ಲ ಟ್ಯಾಕ್ಸಿ ನಿಮ್ಮನೆ ಹತ್ರನೇ ಬರುತ್ತೆ. ಅಷ್ಟರಲ್ಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿರ್ಬೇಕು. ಓಕೆ, ತಗೋ, ನನ್ಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಬರ್ತೇನೆ.
ಆಯ್ತು ಸರ್.
Okay, take care, happy journey. ಆಮೇಲೆ ಸ್ಟೇಟಸ್ನ ಅಪ್ಡೇಟ್ ಮಾಡೋದು ಮರಿಬೇಡ. ಬಾಯ್.
ಹ್ಞೂ.
ಇಷ್ಟೇ ಕಣ್ರೋ ನಡೆದಿರೋದು.
ಗುರು, ಗಾಬರಿ ಟೆನ್ಷನ್ನು ಎಲ್ಲ ಒಟ್ಟೊಟ್ಟಿಗೆ ಆಗ್ಬಿಟ್ಟು ನಿನ್ ಮೇಲೆ ಡೌಟ್ ಪಟ್ಬಿಟ್ಟೆ ಕಣೋ, ಸಾರಿ ಕಣೋ.
ಹ್ಮ್
ಹಾಗಾದ್ರೆ ಕೊಲೆನ ನಾವು ಮೂರು ಜನನೂ ಮಾಡಿಲ್ಲ ಅಂದಮೇಲೆ ಈ ಕೊಲೆ ಹೇಗಾಯ್ತು?
ಈ ಕೊಲೆನ ಯಾರಾದ್ರೂ ಮಾಡಿರ್ಲಿ, ಬಟ್ ನಾವಂತೂ ದುಬೈಗೆ ಹೋಗ್ಲೇಬೇಕು. ನಮ್ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ ಜನ, ಆ ನಂಬಿಕೆನ ಉಳಿಸ್ಕೋಬೇಕು ಕಣ್ರೋ, ಉಳಿಸ್ಕೋಬೇಕು ವಿಜಿ.
ಹ್ಮ್
ಇಂಥ ಪರಿಸ್ಥಿತಿಲಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇದಕ್ಕೆಲ್ಲ ಒಂದೇ ಐಡಿಯಾ, ಪೊಲೀಸಿಗೆ ಫೋನ್ ಮಾಡ್ಬಿಡೋಣ. ಅವರೇ ಇಲ್ಲಿ ಬಂದು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಕೊಲೆ ಮಾಡಿದ್ರೆ ಕಂಡು ಹಿಡ್ದೇ ಬಿಡ್ತಾರೆ. Dial one zero zero.
Police ಬೇಡ, ಪೊಲೀಸ್ ಮಾತ್ರ ಬೇಡ, ಅವರೇ ನಮ್ಮ ಸುಮ್ಮನೆ ಬಿಟ್ಬಿಡ್ತಾರ. ಕಲರ್ ಮಾಮ ಹೇಳಿದ ಐದನೇ ಪಾಯಿಂಟ್ನ ಫಾಲೋ ಮಾಡ್ಲೇಬೇಕು.
ಕಲರ್ ಮಾಮನ
ಕಲರ್ ಮಾಮನ
ಪಾಯಿಂಟ್ ನಂಬರ್ ಫೈವ್, ಒಂದು ವೇಳೆ ನಿಮ್ಮಲ್ಲಿ ಏನೋ ಪ್ರಾಬ್ಲಮ್ ಶುರುವಾದರೆ ನಿಮ್ಮ ಮೂರು ಜನಕ್ಕೆ ಬಿಟ್ಟು ನಾಲ್ಕನೇವ್ರಿಗೆ ಗೊತ್ತಾಗಬಾರ್ದು. ಪ್ರಾಬ್ಲಮ್ನ ನಿಮ್ಮ ನಿಮ್ಮಲ್ಲೇ ಸಾಲ್ವ್ ಮಾಡ್ಕೋಬೇಕು. ಓಕೆ?
ಕರೆಕ್ಟ್ ಕಣ್ರೋ. ಈ ಜಿಲೇಬಿ ಅಡ್ರೆಸ್ ಕೊಟ್ಟಿರೋದು ಕಲರ್ ಮಾಮನೆ. ನಾವು ಪಿಕಪ್ ಮಾಡಿರೋ ವಿಷಯ ಗೊತ್ತಿರೋದು ಕಲರ್ ಮಾಮಂಗೇನೆ. ಈ ಕೊಲೆ ಕಲರ್ ಮಾಮನೆ ಮಾಡಿರ್ಬಾರ್ದು.
ಏ, ಕೊಲೆ ಮಾಡಕ್ಕೆ ಇಲ್ಲಿಗೆ ಹೆಂಗ್ ಬರ್ತಾನೆ?
ಅದನ್ನ ಅವನಿಗೆ ಫೋನ್ ಮಾಡಿ ತಿಳ್ಕೊಳ್ಳೋಣ.
ನಾನಾ
ಹಾ,
ನಾನು ಕಾಲ್ ಮಾಡ್ತೀನಿ ಅವನಿಗೆ.
ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ.
ನಾನು ಮಾಡ್ತೀನಿ.
ಯಾರೊಬ್ರು ಮಾಡ್ರೋ,
Not reachable.
Not reachable.
ಅವನೇ ಮಾಡಿರೋದು.
ಫಸ್ಟ್ ಹೋಗಿ ಆ ಜಿಲೇಬಿ ಡೀಟೇಲ್ಸ್ ಕಲೆಕ್ಟ್ ಮಾಡ್ರು, ಅವಳು ಯಾರು, ಅವಳು ಎಲ್ಲಿಂದ ಬಂದ್ಲು ಅಂತ.
ಏಯ್, ಅವಳ ಮೊಬೈಲ್ ತಗೊಂಬಾ, ಡೀಟೇಲ್ಸ್ ಹುಡ್ಕನ.
ಹರೇ ರಾಮ ಹರೇ ಕೃಷ್ಣ, ಲೋ ಪಾಂಡುರಂಗ, ಅಯ್ಯೋ ಮಾಡ್ದೆ ಭಕ್ತನ್ನ.
ಛೇ, ಮೊಬೈಲ್ ಲಾಕ್ ಆಗ್ಬಿಟ್ಟಿದೆ, ಏನಪ್ಪ ಮಾಡೋದು? ಓಪನ್ ಆಗ್ತಾ ಇಲ್ಲ. ಓ, ಏನ್ ಜಿಲೇಬಿ ಪ್ಯಾಟರ್ನ್ ಹಾಕೊಳ್ಳೋ.
ಇವಳು ಯಾರು ಏನು ಎತ್ತ ಏನು ಗೊತ್ತಾಗ್ತೀವಲ್ಲಪ್ಪ. ಛೇ, ಎಂಥ ಪರಿಸ್ಥಿತಿ ಸಿಕ್ಕಾಕೊಂಡ್ಬಿಡ್ತೀವಿ ದೇವ್ರೇ, ಯಾರಿಗೂ ಹಿಂಗಾಗ್ಬಾರ್ದು. ಥೂ, ಯಾರಪ್ಪ ಕೊಲೆ ಮಾಡಿರೋದು?
ಅಯ್ಯೋ ಟೈಮ್ ಓಡ್ತಾ ಇದೆಯಲ್ಲಪ್ಪ, ಏನ್ ಮಾಡೋದು? ಮನೆ ಖಾಲಿ ಮಾಡ್ಬೇಕು. ಆ ಓನರ್ ಒಂದ್ ಕಾಟ, ಈ ಜಿಲೇಬಿ ಒಂದ್ ಕಾಟ, ಈ ಕಲರ್ಸ್ ಬೇರೆ ಒಂದ್ ಕಾಟ. Hello hello, ಯಾಕಪ್ಪ ಈ ಕಾಟ?
ಗೌರಮ್ಮ, ಏನು ಏನ್ ಬೇಕು? ಏ, ಕೊಡೋದೆಲ್ಲ ಕೊಟ್ಬಿಟ್ಟಿದೀವಲ್ಲ, ಈಗ ಯಾಕೆ ಬಂದೆ?
ಅದು ಬಾಡಿ ತಗೊಳಮ್ಮ ಅಂತ ಬಂದೆ. ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ನಾನೊಂದು ದೊಡ್ಡ ತೆಪ್ಪು ಮಾಡ್ಬಿಟ್ಟಿವ್ನಿ. ನೀವೆಲ್ಲ ಸಾನೆ ಒಳ್ಳೆಯವರು. ಆ ಬಾಡಿಯಿಂದ ನಿಮ್ಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ತಗೊಂಡೋಗಕ್ ಬಂದೀವ್ನಿ. ರಾತ್ರಿ ಹಿಂಗಾಯ್ತದೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಇಡೀ ರಾತ್ರಿ ನಿದ್ದೆ ಇಲ್ಲ ಅಂತೀವ್ನಿ.
ನೀನ ಈ ಡಬ್ಬ ಕೆಲಸ ಮಾಡಿರೋದು?
ಹ್ಮ್
ಹಾ, ಶಾಂತಂ ಪಾಪಂ ಶಾಂತಂ ಪಾಪಂ.
ಈ ಬಾಡಿನ ಯಾರಿಗೂ ಗೊತ್ತಾಗ್ತಾ ಇದ್ದಂಗೆ ತಕೊಂಡೋಗ್ಬಿಡ್ತೀನಿ.
ಅರೆ
ಈ ಡೂಪ್ಲಿಕೇಟ್ ಕೀ ನಂತವನ್ನೇ ಇತ್ತು,
ಜಯ ಜಯ ರಾಮ್ ಜಯ ಜಯ ರಾಮ್ ಸೀತಾರಾಮ್.
ಏಯ್, ಎಂತ ಕೆಲಸ ಮಾಡಿದೆ ನೀನು?
ಕೊಟ್ಬಿಟ್ಟೋಗವ ಅಂತ.
ಅಯ್ಯೋ ನಿನ್ನು,
ಕೊಡೋ, ಬೆಡ್ರೂಮ್ ಅಲ್ಲಿ ಬಾಡಿ ಇದೆ, ತಗೊಂಡೋಗು ಫಸ್ಟು.
ಆ ಬೆಡ್ರೂಮ್ನಾಗ, ಬಾತ್ರೂಮ್ನಾಗೆ
ಅಯ್ಯೋ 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 ಅಯ್ಯೋ,
ಬಾತ್ರೂಮ್ ಅಲ್ಲ ಲೋ, ಎಷ್ಟು ಬಾಡಿ ಇದೆಯೋ ಈ ಮನೆಯಲ್ಲಿ?
ಆ
ಏಯ್
ಅಯ್ಯೋ, ನನ್ನ ಜೀವನ ಹಾಳಾಗೋಯ್ತು, ನನ್ನ ಲೈಫ್ ಹಾಳಾಗೋಯ್ತು, ನನ್ನ ಲೈಫ್ ಹಾಳಾಗೋಯ್ತು.
ಏಯ್, ಸುಮ್ನಿರೋ, ಓವರ್ ಆಡ್ಬೇಡ.
ನನ್ನ ಜೀವನದ ಬಗ್ಗೆ ಎಷ್ಟು ಕನಸು ಕಟ್ಕೊಂಡಿದ್ದೆ ಗೊತ್ತಾ? ಎಲ್ಲ ಮಾಡ್ಪಾಲ.
Shut up.
ಬಾಡಿ ಸಿಕ್ತು, ತಕ್ಕಂಡೆ.
ಹಾ, ಸಿಕ್ತಾ?
ಬರ್ಲಾ?
ಎಲ್ಲಿ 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 ಬಾಡಿ? ಎಲ್ಲಿ ಎಲ್ಲಿ ಮಡಿಕೊಂಡಿದ್ಯಾ ಬಾಡಿನ?
ಹೋಗಿಪ್ಪ.
ಅಯ್ಯ, ಆ ಇದೇನಾ?
ನಾವು ಸಾನೆ ಬಡವರು, ನಮ್ಮ ಹಟ್ಟಿನಾಗೆ ಈ ಸವರು ಪವರು ಎಲ್ಲಿಂದ ಬರ್ಬೇಕು ಹೇಳಿ? ನನಗೆ ಸಾನೆ ದಿನದಿಂದ ಸವರ್ನಾಗೆ ಸ್ನಾನ ಮಾಡಬೇಕು ಅಂತ ಸಾನೆ ಆಸೆ ಇತ್ತು. ನೀವು ನೋಡಿದ್ರೆ ಮನೆ ಖಾಲಿ ಮಾಡ್ತಿದ್ರಾ, ಅದಕ್ಕೆ ಮಾಡೇ ಬಿಡವ ಅಂತ ಮೊನ್ನೆ ಸ್ನಾನ ಮಾಡ್ತಿದ್ನಾ, ಆಗ ಇವಣ್ಣ ಇವಣ್ಣಯ್ಯ ಬಂದ್ಬಿಟ್ಟು ದಬ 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 ಅಂತ ಬಾಗ್ಲು ಬಡಿದ್ರು.
ಆ? ಆ.
ನಾನು ಗಾಬರಿನಾಗೆ ಬಾಡಿ ಹಾಕೊಳ್ಳೋದು ಮರ್ತೋಗ್ಬಿಟ್ಟು ಬಟ್ಟೆ ಸುತ್ಕೊಂಡು ಓಡೋಗ್ಬಿಟ್ಟೆ.
ಹ್ಮ್.
ಈ ಬಾಡಿನ ಇನ್ಯಾರಾದ್ರೂ ನೋಡಿ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಬಾರ್ದು ಅಂತ ಅಂತ.
ಕರ್ಮ ಕರ್ಮ.